ನೋಡವ್ವ, ನೋಡು ಹೆಂಗಾಯ್ತು ಅಂತ. ಏನೋ ಅವಳಿ ಜೋಳಿ ಅನ್ಕೊಂಡು ನಾವು ಒಂದು ಹೊಟ್ಟೆಲಿ ಹುಟ್ಟಿ ನಾನು ಮುಂದಾಗಿ ಹೋಗ್ಬೇಕಾಗಿತ್ತು, ನನ್ನ ತಮ್ಮ ಹೊಂಟೋದ. ಏನು ಮಾಡೋದು?
ಅಯ್ಯೋ, ಹೇಳಿ ಕೇಳಿ ಬಂದದಣ್ಣ. ಯಾರು ಹೋಗ್ಬೇಕು ಯಾರು ಬಿಡ್ಬೇಕು ಅನ್ನೋದು ಮೇಲೆ ತೀರ್ಮಾನ ಮಾಡಿರ್ತದೆ ದೇವರು. ಇಲ್ಲಿ ನಾವು ಏನು ಮಾಡೋಕ್ಕಾಗದು?
ವಾರಕ್ಕೆ 15 ದಿವ್ಸಕ್ಕೆ ಫೋನ್ ಮಾಡಿಬಿಡೋನು. ಇತ್ತೀಚೆಗೆ ಒಂದು ತಿಂಗಳಿಂದನೂ ಫೋನ್ ಮಾಡಲಿಲ್ಲ. ಹಂಗೂ ನಮ್ಮ ಹೊಟ್ಟೆಯೊಳಗೆ ಹಂಗೆ ಅಂದೆ, ಯಾಕೋ ಫೋನೇ ಮಾಡಲಿಲ್ಲ ಕಣಮ್ಮಿ ರಾಮ ಅಂತ. ಅಯ್ಯೋ, ಕರೆನ್ಸಿ ಇದ್ದದ ಇಲ್ವೋ ಸಿಕ್ಕಿಲ್ಲ ಸುಮ್ಕಿರಿ ಅಂದ್ಬಿಟ್ಟು ಅವ್ನು ಹಂಗೆ ಅಂದ. ನಿಮ್ಮ ಕಂಡಂಗೆ ನನ್ನ ತಮ್ಮನ ಮೇಲೆ ಪ್ರಾಣನೇ ಮಡಿಕೊಂಡಿದ್ದೆ. ಅಯ್ಯೋ ಬಿಡು, ನನ್ನ ತಮ್ಮನ ಯಾರು ನೋಡ್ಕೊಂಡರು ಅಂದ್ಬಿಟ್ಟು 12 ಲಕ್ಷ ದುಡ್ಡು ಕೊಟ್ಟೆ. ಇವತ್ತಿನ ಕಾಲದಲ್ಲಿ ಯಾರು ಮಾಡೋರು ಹೇಳಿ ಅಣ್ಣ ತಮ್ಮದಿರ್ಗೆ? ನಾನು ನನ್ನ ತಮ್ಮ ಚೆನ್ನಾಗಿರಲಿ ಅಂದ್ಬಿಟ್ಟು ಮಾಡಿದೆ. ಇವತ್ತು ಈ ಥರ ಆಗೋಯ್ತಲ್ಲ.
ನಾನುವೇ ಬೇಕಾದಷ್ಟ ಮಾಡಿದೆ ಬಾವ. ಆ ಮುಂಡೆ ಮಗನಿಗೆ ಬಡ್ಕೊಂಡೆ ನಾನು, ಬೇಡ ಕಣ್ಮರೆ ಬೇಡ, ಬೀಡಿ ಸೇರೋದು ಒಳ್ಳೇದಲ್ಲ ಅಂತ ಹೇಳ್ದೆ ಕಣ್ ಬಾವ. ಈಗ ಒಂದು 15 ಸಲ ಡಾಕ್ಟ್ರ್ ತಕ್ಕೆ ತೋರ್ಸಕ್ಕೆ ಹೋದಾಗ್ಲೂ ಡಾಕ್ಟ್ರು ಹೇಳಿದ್ರು, ನೋಡಮ್ಮ ಜಾಸ್ತಿ ಬೀಡಿ ಸೇರ್ತಾವ್ರೆ ಇವರು, ಪತ್ತೆ ಆಯ್ತದೆ ಅಂದಿದ್ದಕ್ಕೆ ನನಗೆ ಬೋದ್ರು. ಈ ಮುಂಡೆ ಇವಳು ಬಂದ್ರು ಸುಮ್ಮನೆ ಕುತ್ಕೊಳ್ಳೋಕಿಲ್ಲ, ಡಾಕ್ಟ್ರಿಗೆ ಎತ್ಕೊಡ್ತಾಳೆ ಅಂದ್ಬಿಟ್ಟು ಆ ಸಾವಿತ್ರಕ್ಕನ ಕುಟಿ ಹೇಳ್ಕೊಂಡು, ಸಾವಿತ್ರಕ್ಕ ಅಂತೀನಿ, ಚೆನ್ನಕ್ಕನ ಕೈಲಿ ಹೇಳ್ಕೊಂಡು ಬೋಯ್ದ್ರು. ನೋಡ್ ಚೆನ್ನಕ್ಕ, ಈ ಮುಂಡೆ ಹೋದಕ್ಷಣ ಡಾಕ್ಟ್ರಿಗೆ ಕುಡಿತಾನೆ ಬಿಡಿ ಸತ್ತಾನೆ ಅಂತ ಏನೇನೋ ಹೇಳ್ತಾಳಲ್ಲ, ಡಾಕ್ಟ್ರು ಔಷಧಿ ಕೊಡೋದು ಬೇಡವ ನನಗೆ ಅಂದ್ಬಿಟ್ಟು ಬೋದ್ರು ಕಣ್ ಬಾವ. ನಾನು ಏನು ಮಾಡೋಣ ಬಾವ, ನಾನು ಏನು ಮಾಡೋದು ಹೇಳಿ? ನನ್ನ ಮಾತನ್ನೇ ಕೇಳ್ತಿದ್ದಿಲ್ಲ.
ಮಗ ಬಿಡು, ಆಯಿತು, ಆಗಿದ್ದಾಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಹಿಂದ್ಲುದ್ ಮುಂದ್ಲುದೆಲ್ಲನೂ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕೂತ್ಕೊಬೇಡ ನೀನು. ಹೇಳ್ತೀನಿ ಕೇಳು, ಸೊಸೆಯವ್ರನ್ನ ಗಂಡು ಮಕ್ಕಳನ್ನ ಒಳ್ಳೇದು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗೋದು ಕಲಿ. ಇನ್ನೇನ್ರವ, ನಾನು ತಪ್ಪು ಹೇಳ್ತಾ ಇದ್ದೇನೆ?
ಸರಿ ಸರಿ, ನೀವು ಹೇಳ್ತಾ ಇರೋದು ಸರಿ. ಯಾಕೆಂದರೆ ಗಂಡು ಮಕ್ಕಳೇ ನಮ್ಗೆ ಆಗಬೇಕು, ಹೆಣ್ಮಕ್ಳು ಅದಾರ? ಹಾಂ, ಅವ್ರನ್ನೇ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗದು?
ಇವು ಕೆಂಪಿ ಗಂಗೆ ಅವರೆಲ್ಲ ಎಲ್ಲಿದ್ದರು?
ನೀರು ಕಳಕೆ ಅಂತ ಇವು ಚೆನ್ನಾಗಿ ಕರ್ಕೊಬೋಗತ್ತೆ ಸಾವಿತ್ರಕ್ಕನ್ನ, ಗಂಗೆ, ಕೆಂಪಿಯ ಎಲ್ರೂ ಅಲ್ಲಿ ನೀರು ಕಾಯ್ಸವ್ರೆ. ಅಲ್ಲಿ ಉಯ್ಕತ್ತವ್ರೆ, ಉಯ್ದು ಉಯ್ದು ಊಟ ಇಕ್ಕಿ ಇಕ್ಕಿ ಕಳಿಸ್ತಾ ಕುಂತಾರೆ. ನಾವೊಂದು ಚಮ್ ನೀರು ಬಗ್ಗಿಸ್ಕೊಂಡು ಅಯ್ಯೋ ಏನು ಓದದ ಪಾಪ, ಒಡ್ಲಿಕ್ಕೆ ಊಟನೇ ಹೋಗಿಲ್ಲ ನಮಗೆ ಬೇಜಾರು ಬಂದಾಗೆಲ್ಲವ ಪಾಪ. ನಿಮ್ಮಂಗೆ ಕುತ್ಕೊಂಡು ಒಸಿ ಮಾತಾಡ್ತಿದ್ದಿಲ್ಲ ಕಣಪ್ಪ, ಒಸಿ ಮಾತಾಡ್ತಿದ್ದಿಲ್ಲ. ನಮ್ಮ ಬೀಗರು ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿದ್ರು. ಇತ್ತೀಚೆಗೆ ಊರಿಗೆ ಬರೋದನ್ನ ಬಿಟ್ಬಿಟ್ಟಿದ್ರು, ಊರಿಗೆ ಬರೋದನ್ನೇ ಬಿಟ್ಬಿಟ್ಟಿದ್ರು ಅವರು ಪಾಪ. ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಫೋನ್ ಮಾಡಿದಾಗ ಒಂದೊಂಚೂರು ಮಾತಾಡ್ಕೊಳ್ಳವು. ನಾವು ಈಗ ಒಂದು 3-4 ತಿಂಗಳಲ್ಲಿ ಬಂದು ಏನು ಇರ್ಸ್ಕೊಂಡು ವಾರಗಟ್ಲೆ ಇರ್ಸ್ಕೊಂಡು ಪಾಪ ಪಾಯಿ ಬಂದ್ರು ಹಂಗೆ ಆಸೆ ಮಾಡೋದು. ಬಾಡು ಬಳ್ಳೆ ಅನ್ಕೊಂಡು, ವಡೆ ಮಾಡು ಬೋಡ ಮಾಡು ಅನ್ಕೊಂಡು ಬಿಡ್ತೀನೇ ಇಲ್ಲ ನಮ್ಮ ಬಿಕ್ತೆ ಮಂಗೆ. ಹಂಗೆ ಮಾಡ್ಲೆ ಮಾಡ್ಲೆ ಅನ್ಕೊಂಡು ತಂದು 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 ಕೊಡೋರು ಪಾಪ. ಅಷ್ಟೇ ಭಾವನೆ ಆಗಿದ್ರು ಮಾತ್ರ, ಸುಮ್ಮನೆ ಹೇಳೋದಲ್ಲ, ಅಷ್ಟೇ ಭಾವನೆ ಆಗಿದ್ರು. ಏನು ಮಾಡಿರಿ, ಎಲ್ಲ ಒಂದಲ್ಲ ಒಂದು ದಿವಸ ಹೋಗೋದಯ್ಯ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಇನ್ನು ಏನು ಹತ್ಕ ಕೂತ್ಕೊಂಡ್ರೆ ಬಂದದ. ಅದಕ್ಕೆ ಹೇಳ್ತೀನಿ ನಮ್ಮ ಬಿಕ್ತೆ ಅಮ್ಮನ್ಗೆ, ಏನು ಮಾಡೋಕ್ಕಾಕಿಲ್ಲ, ಸುಮ್ಮನಿರಿ, ಇನ್ನು ಯತ್ನೆ ಮಾಡಿದ್ರು ಬರೋಕಿಲ್ಲ ಪಾಲಿಲ್ಲ, ಯಾತಕ್ಕೆ ಪ್ರಯತ್ನ ಅಂದ್ಬಿಟ್ಟು ಒಂಚೂರು ಧೈರ್ಯ ತನ್ಕೋಬೇಕು ಇವರು.
ಏನೋ ಮುಗಿದು ಬತ್ತು, ಇದ್ದಿದ್ದು ಇಷ್ಟು ದಿವಸ ಆಯ್ಸು, ಇನ್ನು ಮುಂದೇನಾಗಬೇಕು ಅದನ್ನ ನೋಡಿ, ತಲೆಗೆಡ್ಸ್ಕೋಬೇಡಿ.
ಅಕ್ಕ ಬರ್ನಿಲ್ವ ಬಾಬಾ?
ಇಲ್ಲ ಕಣವ, ಅವಳು ಇತ್ತಿತ್ತಿಲ್ಲ ಊರಲ್ಲಿ. ಅದೆಲ್ಲೋ ದೇವ್ರಿಗೆ ಅಂದ್ಬಿಟ್ಟು ಎಲ್ಲ ಹೆಂಗಸ್ರುಗಳು ಚೀಟಿ ಹಾಕ್ಕೊಂಡು ದುಡ್ಡು ಮಾಡ್ಕೊಂಡು ಈಗ ಒಂದು 4 ದಿವಸ ಆಯಿತು, ಎಲ್ಲೆಲ್ಲೋ ದೇವ್ರುಗಳ್ಗೆ ಸುತ್ತಕ್ಕೆ ಅನ್ಕೊ ಹೊಂಟೋದ್ಲು. ಇನ್ನು ಅಲ್ಲಿಂದ ಹೆಂಗೆ ಕರ್ಕೊಬಂದರು ಇವಳು ಒಬ್ಳಿಗೋಸ್ಕರ ಟಂಪ ತಿರ್ಗ್ಸಾರವ. ಹಂಗೂ ಯಾರು ಬಂದಿದ್ರು ಜೊತೇಲಿ ಬಂದ್ಬಿಡೋನು ಬಸ್ಸಿಗೆ ಅಂದ್ಲು. ಇನ್ನು ಬಸ್ಸು ಗೊತ್ತಾಗ್ತಿಲ್ಲ ಅವಳಿಗೆ ಬರೋಕ್ಕೆ. ಅದಕ್ಕೆ ಬಿಡು, ಬಂದಮೇಲೆ ಹೋಗಿ ಮಾತಾಡ್ಸ್ಕೊ ಬರುವೆ ಅಂದ್ಬಿಟ್ಟು ನಾನೇ ತಗೆ ಸುಮ್ಮನಾದೆ.
ಹಂಗ ಹಾಕಿಲಕ್ಕನ್ ಸುಮ್ಕಿರಿ, ಹಂಗ ಹಾಕಿಲಕತ್ತೆ.
ಓ ಕೆಂಪಿ ಮಗ್ನಪ್ಪ ನೀನು ತಾತ. ಓ ನೀನು ಇರ್ತೀಯಾ? ಹ್ಞೂ, ನನ್ನ ಹೆಂಡ್ತಿ. ಬೆಂಗಳೂರು ಬೆಂಗಳೂರು. ಹ್ಞೂ, ಇವಳೆಯ. ಏ ಬಂದಾಗೆಲ್ಲ ಅವಳು ಇವಳು ಸುದ್ದಿನೇ ಕಣಪ್ಪ ಮಾತ್ರ. ದೊಡ್ಡವ್ರ ಮಗಳು ಆದರೂ ಮಾತ್ರ ಹಂಗೆ ಬವಣಿಸ್ತಾಳೆ ಕಣಣ್ಣ, ಹಂಗೆ ಓಡಾಡ್ತಾಳೆ ಕಣಣ್ಣ, ಹಂಗೆ ಆಸೆ ಮಾಡ್ತದೆ ಹೆಣ್ಣು ಅಂತ ಯಾವಾಗಲೂ ಪಾಪ ಅಷ್ಟೊಂದು ಹೋಗ್ಲೋನು ಮಾತ್ರ. ಏನು ಮಾಡಿಯಪ್ಪ, ಏನು ಮಾಡಿಯೇ, ಹೆಂಗೋ ಕಾಲ ಕಳ್ಕೊಂಡು ಹೋಗಿ ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನಿಮ್ಮ ಅಜ್ಜಿಯ ಹೋಯ್ತಾ ಬತ್ತಾ ಅವಸಿ ನೋಡ್ಕೊಳ್ಳಿ ನೀವು. ಇಲ್ಲಿ ಯಾಕೆ ಬಿಟ್ಟಿರಿ ಅಜ್ಜಿ ಒಂದೇನು ಮಾಡೋದು, ಕರ್ಕೊಂಡು ಹೋಯ್ತೀವಿ ಕಂತೆ. ಏ ಬೇಡ ಬೇಡ ಬೇಡ, ಯಾಕೆ ಮನೆ ಬಿಟ್ಬಿಟ್ಟು ಯಾಕೆ ಹೋದಿರಿ? ಬೇಡ ಬೇಡ. ತಿಥಿವಪ್ಪ ತಿಂಗಳು ತಿಥಿನ ಕಳೆದ್ಮೇಲೆ ಕರ್ಕೊಂಡೋಗಿ ಇರ್ಸ್ಕೊಳ್ಳೋದಂತಕ್ಕಂಥ ಇಲ್ಲಿ ಏನು ಮಾಡೋದು ಅಜ್ಜಿ ಒಂದೇ. ನೋಡ ಸುಮ್ಕಿರು, ಎಲ್ಲ ಮಾತುಕತೆ ಕೇಳೋದ ಸೊಸೆ ಗಂಡು ಮಕ್ಳುಗಳ ಏನಂದರು ಅಂತ. ನಂಗೆ ಮಾತಾಡ್ಬೇಡ್ದಾಗಿತ್ತು ಬಂದ ತಕ್ಷಣ ಕಣೋ. ಆಗಿದ್ದಾಯ್ತು ಹೋಗಿದ್ದಾಯ್ತು, ನೀನು ಹಂಗೆ ರಂಪೆ ಮಾಡ್ದಲ್ಲ ನೀನು ಚಂದವಾ?
ಅಲ್ಲ ಕಣ್ರು ಬಾವ, ಹಬ್ಬಕ್ಕೆ ಫೋನ್ ಮಾಡ್ದು, ಮಾರಮ್ಮ ಹಬ್ಬಕ್ಕೆ ಬಂದ್ರಲ್ಲ ಬಂದ್ರಲ್ಲ ಅನ್ಕೊಂಡು ಇವರು ಬರ್ತಾರೆ. ಹಾಂ ಹ್ಞೂ ನೋಡ್ತೀವಿ ಅಂತ ಅಂದ್ರೆ ಹಬ್ಬ ನಾಳೆಗೆ ನಾಡ್ದು ಅನ್ನಂಗೆ ಮಾಡ್ದು. ಮಾಡಿದ್ಕೆ ಆಯಿತು ಬರ್ತೀವಿ ಅಂತ ಅಂದ. ಈ ಹಿರಿಯವನು ಎತ್ತಿದ. ಅವ್ರಿಗೆ ಹೇಳ್ಬಿಡ್ಲ, ಅದಕ್ಕೆ ಹ್ಞೂ ಹೇಳ್ಬಿಟ್ಟು ಕರ್ಕೊಬತ್ತೀನಿ ಬಿಡು, ಫೋನ್ ಕೊಡ್ಲಾ ಅಂದು. ಇಲ್ಲ ಕತೆ ನಾನು ಹೇಳ್ಕೊಂಡು ಕರ್ಕೊಬತ್ತೀನಿ ಬಿಡವ ಅಂದ. ಹಂಗಂದಾದ್ಮೇಲೆ ನಾವು 4-5 ಕೆಜಿ ಮಟನ್ ತಕೊಂಡು ಮಾಡಿದ್ರೆ ಫೋನ್ ಮಾಡಿದ್ರೆ ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ರಲ್ಲ ಇವರು. ಹಾಂ, ಇವ್ರು ಮಾಡಂಥದ್ದು ಇತ್ತಿತ್ತಿಲ್ವ ಬಾಬಾ, ಹೇಳ್ತೀರಲ್ಲ ನೀವು? ಹಾಂ, ನಮಗೆ ಯಾವ್ಯಾವ ಥರದಲ್ಲಿ ನೋವು ಕೊಟ್ಟವ್ರೆ ಗೊತ್ತಾ? ಒಂದೊಂದು ಥರದಲ್ಲಿ ನೋವು ಕೊಟ್ಟಿಲ್ಲ ನಮಗೆ.
ಈಗ ಆಯಿತು, ಅವೆಲ್ಲನೂ ಕಟ್ಕೊಂಡು ಕೂತ್ಕೋಬೇಡ, ಮುಂದಕ್ಕೆ ಆಗೋದನ್ನ ನೋಡು ನೀನು. ಯಾಕೆ ಸುಮ್ಮನೆ ನೀನು ಎಲ್ಲನೂ ತಲೆಗೆಡ್ಸ್ಕೊಂಡು ಬೇಡ.
ಸುಮ್ಮನೆ ತಲೆಗೆಡ್ಸ್ಕೊಳ್ಳೋಂಥದ್ದು ಲೆಕ್ಕಾಚಾರ ಬೇಡ ನಿನಗೆ, ಆಯಿತಾ? ಸುಮ್ಮನೆ ಇರೋದು ಕಲಿ ನೀನು. ಯಾವುದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ, ಸುಮ್ಮನಿರೋ. ಏನೂ ಹಾಕಿಲ್ಲ, ಅವ್ರಿಗೂ ಅರ್ಥ ಆಯ್ತದೆ ನೋಡು. ಹಿಂಗೆ ನಮ್ಮಪ್ಪ ಬಿಟ್ಬಿಟ್ಟು ಹೋದ, ನಮ್ಮ ಅವ್ವ ತಬ್ಲಿ ಆಗವಳೆ, ಒಬ್ಬಂಟಿ ಆಗವಳೆ ಅನ್ನೋದು ಅವ್ರಿಗೂ ಕನಿಕರಣ ಅನ್ನೋದು ಇರ್ತದೆ. ಸುಮ್ಮನಿರು, ಆಯಿತು, ನೋಡೋಕ್ಕಾಯ್ತದೆ. ಇಲ್ಲಿ ಗಂಟ ಆಗಿದ್ದಾಯಿತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೂ ಪ್ರಯೋಜನಕ್ಕೆ ಬರೋಕ್ಕಿಲ್ಲ. ಮುಂದೆ ಆಗಬೇಕಾಗಿರೋದ ನೋಡು. ಸುಮ್ಮನೆ ನೀನು ಏನು ಮಾತಾಡಬೇಡ ನೀನು, ಆಯಿತಾ?
ನೀವು ಇರಿ ಬಿಗ್ರೆ, ಇರಿ ನೀವು. ತಿಥಿ ಎಲ್ಲ ಕಳೆ ಗಂಟ ಅದೇನೋ ಒಂಚೂರು ಅವ್ರಿಗೆ ಅದು ಹೇಳ್ಬಿಟ್ಟು ತಿಳುವಳಿಕೆ ಹೇಳ್ಬಿಟ್ಟು ಹೋಗಿವ್ರಂತೆ.
ಇರ್ತೀನಿ ಇರ್ತೀನಿ ಕಣ್ರವ, ಇರ್ತೀನಿ. ನನ್ನ ತಮ್ಮ ಬಂದ್ಬಿಟ್ರೆ ಹುಸಿ ಆಸೆ ಮಾಡ್ತಿತ್ತಿಲ್ಲ ಕಣವ. ಅಯ್ಯೋ, ಆ ಪಾಟಿ ಆಸೆ ಮಾಡೋನು, ಆ ಪಾಟಿ ಆಸೆ ಮಾಡೋನು. ಅಣ್ಣ ಬತ್ತು ಅಣ್ಣ ಬತ್ತು ಖಾರ ಆಡ್ಸ್ಕೊಂಡ್ಬಿಡೋನು. ಬಂದ ತಕ್ಷಣ ಹೋಗಿ ತಗೊಬಂದ್ಬಿಡೋನು. ಪಾಪ ಬೇಡ, ಏನು ಮಾಡಿರಿ? ಅದೃಷ್ಟ ಐತಿತ್ತಿಲ್ಲ, ಇಷ್ಟು ದಿವಸ ಇತ್ತು, ಈಗ ಆಯಿತು. ಆಗೋಗಿರೋದಕ್ಕೆ ಏನೂ ಮಾಡೋಕ್ಕಾಗಿಲ್ಲ ಬಿಡಿ. ಏನೋ ನಾನೇ ಬರಿದ್ದಿದ್ದು ಇಷ್ಟು ದಿವ್ಸವೇ, ಇನ್ನು ಅದನ್ನ ಅಂಟಿಸ್ಕೊಂಡು ಕೂತ್ಕೊಳ್ಳೋದು ಬೇಡ. ಮುಂದ್ಲು ಕಾರ್ಯಗಳ ನೋಡೋದ. ನೀನೇನು ಮಾತಾಡೋಕೆ ಮಾತ್ರ ಹೋಗ್ಬೇಡ ಕಣವ ನೀನು.
ಅಯ್ಯೋ ಬುಡಿ ಬಾವ, ನೀವು ಹೇಳ್ತಾ ಇದೀರಲ್ಲ, ಇನ್ನು ಯಾಕೆ ಮಾತಾಡಕ್ ಹೋಗೋಣ? ಏನು ಮಾತಾಡಕ್ಕಿಲ್ಲ ಕರ. ನೀರು ಎಲ್ಲಿ ಉಯ್ಕೊಂಡ್ರಿ ನೀವು?
ಇಲ್ಲಿ ಯಾರೋ ಕರೆದ್ರು ಕಣವ, ಇಲ್ಲಿ ಪಕ್ಕದ ಮನೇಲಿ. ಬರೀ ತಾತ ಬರೀ ನೀರು ಕಳಿ ಅಂದ್ಬಿಟ್ಟು ಕರೆದ್ರು. ಅಲ್ಲಿ ಉಯ್ಕೊಂಡು ಬಂದೆ. ಊಟಕ್ಕೆ ಕರೆದ್ರು, ನಾನು ಉಣ್ಣಕ್ಕೆ ಹೋಗ್ನಿಲ್ಲ.
ಕರ್ಕೊಂಡೋಗಪ್ಪ ಮಾದೇವ, ಮಾದೇವ ಹೋಗು. ಚೆನ್ನಕ್ಕವ್ರ ಮನೆ ಮಾಡೋರು ಇಟ್ಟು ಅನ್ನ ಸಾರು ಎಲ್ಲ ಆ ಪಾಟಿ ಮಾಡೋರೆ, ಬೇಯ್ಸೋರೆ. ಸಾವು ಬಂದವರೆಲ್ಲ ಊಟ ಮಾಡಲಿ ಅಂದ್ಬಿಟ್ಟು ಕರ್ಕೊ ಹೋಗೋರ್ ಮನೆ ತಕ್ಕೆ.
ತಾತ ಬನ್ನಿ. ಓ ಸರಿ, ನಡಿಯಪ್ಪ ನಡಿ. ಆಯಿತು, ಒಂಚೂರು ಹೊಟ್ಟೆ ಸಿಗ್ತದೆ. ಏನು ಮಾಡಿ ಹೊಟ್ಟೆ ಕೇಳೋದಪ್ಪ. ಅಯ್ಯೋ ಬನ್ನಿ ತಾತ, ಇನ್ನೇನು ಮಾಡೋಕ್ಕತ್ತದು ಬಂದಾಗೆಲ್ಲ ಬಾ. ಏನು ನಮ್ಮ ತಾತ ಎಷ್ಟು ಆಸೆ ಮಾಡೋದು.
ಬೇಡ ಸುಮ್ಮನೆ ಮಗನೇ, ಹೇಳ್ಬೇಡ, ಸುಮ್ಕಿರು, ಹೇಳ್ಬೇಡ ಕಣಪ್ಪ ನೀನು. ಅಯ್ಯೋ ಮಾದೇವ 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 ಅನ್ಕೊಂಡು ನಿನ್ ಮೇಲೆ ಜೀವ ಮಡಿಕೊಂಡಿತ್ತು ಕಣಪ್ಪ. ಅಯ್ಯೋ ಮಾದೇವ ಅವನೇ ಬಿಡಮಿ, ನಮ್ಗೆ ಏನೇ ಕಷ್ಟ ಬಂದ್ರು ನಮ್ಮ ಮಾದೇವ ಅವನೇ. ನಮ್ಮ ಮಾದೇವ ನಮ್ ನೋಡ್ಕೊತಾನೆ ಕಣಮಿ. ಅವನ ಹಬ್ಬಿರೋದಕ್ಕೆ ನಮ್ಗೆ ಎಷ್ಟೋ ಧೈರ್ಯ ಕಣಮಿ ಅಂತಿದ್ರು. ಅಳ್ಬೇಡ ಕಣ್ ಮಗನೇ, ನಿನ್ನ ಹತ್ರ ಬೇಜಾರು ಮಾಡ್ಕೊತ ತಾತ, ನೀನು ಅಳಕ್ ಹೋಗ್ಬೇಡ. ಹೋಗು, ಕರ್ಕೊಂಡು ಹೋಗು, ಹೋಗಿನ ಕರ್ಕೊಂಡೋಗಿ ಊಟ ಮಾಡ್ಸೋಗು ಅವ್ರ ಮನೆ ಹೋಗಿ ಚೆನ್ನಾಕು ಮನೆಗೆ. ಗೋವಿಂದ ಹೊಂಟೋನವ ರಶ್ಮಿ? ಹಾಂ ಅಜ್ಜಿ, ಅವರು ಅವಾಗಲೇ ಹೋದ್ರು ಬಾವ. ತೊಡಗಲ್ ಮುಂಡೆ ಬರ್ನೇ ಇಲ್ವಲ್ಲ ಲತಾ? ಅಲ್ಲ, ಅವಳಿಗೆ ಏನು ಕೇಳಿ ಬಂದಿತ್ತು ಹೇಳಿದ್ದಂತೆಲ್ಲ ಬರ್ಬೇಕು ತಾನೆ ಕೊನೆದಾಗ ಮಕನಾರ ನೋಡಕ್ಕೆ. ಅಯ್ಯೋ ಬರ್ದಾರಿರ್ಲಿ ಸುಮ್ಕಿರಿ. ಏನು ಬಂದೆ ನನ್ನ ಗಂಡನ ಎಳ್ಸ್ ಕುಡಿಸ್ತಿಲ್ಲ. ಬರ್ದಾರಿರ್ಲಿ ಸುಮ್ಕಿರಿ ಬಿಕ್ಕೆಮ್ಮ. ಯಾರು ಬಂದೇನು ನನ್ನ ಗಂಡ ಎತ್ತು ಕೂತ್ಕೊತಿದ್ನ. ನೀವು ಊಟ ಮಾಡೋಗಿ ಮಾಡ್ದೋ. ಅಯ್ಯೋ ಊಟ ಸೇರದ, ಏನೋ ಒಂದಿಷ್ಟು ಇಷ್ಟ ಹಾಕಿಸ್ಕೊಂಡು ಉಂಡು. ನೀವು ಉಂಡ್ರ? ಅಯ್ಯೋ ಬೇಡ ಅನ್ಕೊ ಬಂದ್ಬಿಟ್ಟೆ ನಾನು. ಅಕ್ಕ ಹೊಸಿ ಹಿಂಸೆ ಬಂದಿಲ್ಲ.
ಬೇಡ ಅನ್ಕ ಬಂದೆ ನಾನು. ಸರಿ ಆಯಿತು, ಸುಮ್ಕಿರಿ ನೀವು. ಹೊತ್ಕೊಂಡು ಕರ್ಕೊಂಡು ಬೇಜಾರು ಮಾಡ್ಕೋಬೇಡಿ ನೀವು. ಸುಮ್ಕಿರಿ ಬಿಕ್ತೇಮ, ಏನಾರು ಅದೃಷ್ಟ ಇದ್ದಿದ್ದು ಇಷ್ಟು ದಿವಸ. ಈಗ ಹೊತ್ಕೊಂಡು ಕರ್ಕೊಂಡು ನೀವು ಬೇಜಾರು ಮಾಡ್ಕೋಬೇಡಿ ನೀವು, ಸುಮ್ಮನಿರಿ. ಅಯ್ಯೋ, ಹೋಯ್ತು ಹೋಯ್ತು ನನ್ನ ಸಿರಿ ಸಂಪತ್ತೆಲ್ಲ ಕಂದ್ಬಿಡಿ ಬಿಕ್ತೇಮ, ಹೋಯ್ತು ಕಂತೆ. ಅಯ್ಯೋ ದೇವ್ರೇ, ಇಷ್ಟೊತ್ತಿಗೆ ಏನು ಮಾಡ್ತಾ ಕುಂತಿದೀಯ ಮುಂಡೆ? ಹೋಗೋ ಮುಂಡೆ, ಮಾಡು ಮಾಡು, ಹೋಗು, ಕಾರ ಆಡ್ಸ್ಕೋಗು, ಬಾಡ್ತತ್ತೀನಿ ನಂಟ್ರು ಕೂತವ್ರೆ ನಾನು. ಹಾಳಾದ ಮುಂಡೆ ಮಗ ಇಷ್ಟು ಬರೋ ಕೈ ಕೊಟ್ಟು ಹೊಂಟೋಯ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಯ್ಯೋ ಭಗವಂತನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.